ಪಾಲಕರೇ ನಮಸ್ಕಾರ. ನಮ್ಮ ಮಕ್ಕಳ ಬೆಳವಣಿಗೆಯಲ್ಲಿ ನಮ್ಮ ಮತ್ತು ನಮ್ಮ ಪಾಲಕತ್ವದಲ್ಲಿ ಎಷ್ಟೊಂದು ಚಾಲೆಂಜಸ್ನ ನಾವು ನೋಡ್ತಾ ಇದ್ದೀವಿ. ದಿನದಿಂದ ದಿನಕ್ಕೆ ಆ ಚಾಲೆಂಜಸ್ನ ಸ್ವರೂಪ ಬದಲಾಗ್ತಾ ಹೋಗ್ತಾ ಇದೆ. ಮುಂಚೆ ಕೇವಲ ನಮಗೆ ಮಕ್ಕಳು ಮೊಬೈಲ್ ಬಿಡೋದಿಲ್ಲ, ಹೊರಗಡೆ ಗ್ರೌಂಡಲ್ಲಿ ಆಟ ಆಡೋದಿಲ್ಲ ಅನ್ನೋದಷ್ಟೇ ನಮ್ಮ ಕಂಪ್ಲೇಂಟ್ ಆಗಿತ್ತು ಮತ್ತು ಟಿ ವಿ ಜಾಸ್ತಿ ನೋಡ್ತಾರೆ ಅನ್ನೋದಾಗಿತ್ತು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಈಗಿರ್ತಕ್ಕಂಥ ವಾತಾವರಣದಲ್ಲಿ ಹಲವಾರು ಡಿಸ್ಟ್ರಾಕ್ಷನ್ನ ಫಲವಾಗಿ ಮಕ್ಕಳು ಇನ್ನೂ ಹತ್ತು ಹಲವಾರು ವರ್ತನಾ ಸಮಸ್ಯೆಗಳನ್ನು ತೋರಿಸ್ತಾ ಇದ್ದಾರೆ. ಅದು ನಾವು ಅರ್ಥ ಮಾಡ್ಕೊಳೋದ್ರಲ್ಲಿ ಎಷ್ಟೊಂದು ಹಿಂದೆ ಬೀಳ್ತಾ ಇದ್ದೀವಾ ಅಂತ ನನಗೂ ಅನ್ನಿಸ್ತಾ ಇದೆ. ಸೊ ಹಾಗಾದರೆ ನಾವು ಏನು ಮಾಡಬೇಕು? ಮಕ್ಕಳನ್ನ ಬೆಳೆಸೋದ್ರಿಂದ ಇನ್ನೇನು ಮಾಡಬೇಕು ನಾವು? ನಾವು ಎಷ್ಟೊಂದು ಎಫರ್ಟ್ ಹಾಕ್ಲಿಕ್ಕತ್ತೀವಿ, ಎಷ್ಟೊಂದು ನಮ್ಮ ಬುದ್ಧಿಶಕ್ತಿಯನ್ನು ಖರ್ಚು ಮಾಡ್ಲಿಕ್ಕತ್ತೀವಿ ನಮ್ಮ ಮಕ್ಕಳು ಬೆಳೆಸೋ ವಿಷಯದಲ್ಲಿ. ಆದರೂ ನಾವು ಅಂದ್ಕೊಂಡಷ್ಟು ಅಂದ್ಕೊಂಡಿದ್ದ ರಿಸಲ್ಟು ನಮಗೆ ಸಿಗ್ತಾ ಇಲ್ಲ. ಸೊ ನಾವೇನು ಮಾಡಬೇಕಾಗಾದರೆ? ಪಾಲಕರೇ, ನಿಮ್ಮ ಮಕ್ಕಳ ವರ್ತನೆ ಮತ್ತು ಪೋಷಣೆ ನಿಮಗೆ ಒತ್ತಡವೇ ಅಂತಕ್ಕಂಥ ಈ ವಿಶೇಷ ವೆಬಿನಾರ್ನಲ್ಲಿ ನಾನು ಈ ರೀತಿಯ ಹತ್ತು ಹಲವಾರು ವಿಷಯಗಳನ್ನ ನಾನು ಚರ್ಚೆ ಮಾಡಲಿಕ್ಕತ್ತೀನಿ. ಬನ್ನಿ ಒಟ್ಟಿಗೆ ಕಲಿಯೋಣ. ಹೊಸ ವಿಷಯಗಳನ್ನು ಕಲಿತು ಚರ್ಚೆ ಮಾಡಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಪಾಲಕತ್ವನ ನಾವು ಮಾಡೋದ್ರಿಂದ ನಮ್ಮ ಮಕ್ಕಳ ಜೀವನದಲ್ಲಿ ಇರ್ತಕ್ಕಂಥವರ ಏಕೈಕ ಬಾಲ್ಯವನ್ನು, ನಮ್ಮ ಮಕ್ಕಳ ಏಕೈಕ ಬಾಲ್ಯವನ್ನು ಒಂದು ಸುಂದರ ನೆನಪಾಗಿ ಅವರಿಗೆ ಕಟ್ಟಿಕೊಡೋಣ. ಸೊ ಈ ವಿಷಯದ ಯಾಕೆ ನಾನು ಹೇಳಿಕ್ಕೆ ಬರ್ತಾಯಿದ್ದೀನಿ ಅಂತಂದರೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಆಹ್ಲಾದಕರ ವಾತಾವರಣ ಕ್ರಿಯೇಟ್ ಮಾಡಬೇಕು ಅವರ ಕಲಿಕೆಗೆ, joyful environment for learning for their life, ಮತ್ತು ನಮಗೆ ಒಂದು ಮಾನಸಿಕ ಮನಃಶಾಂತಿ ಸಿಗಬೇಕು ಅನ್ನೋದು ನನ್ನ ಒಂದು ಗುರಿ, ಒಂದು ಉದ್ದೇಶ. ಈ ಉದ್ದೇಶ ಇಟ್ಕೊಂಡು ನಾನು ನಿಮ್ಮ ಹತ್ರ ಮತ್ತೆ ಬರ್ಲಿಕ್ಕತ್ತೀನಿ ಮಾತಾಡಲಿಕ್ಕೆ. ನನ್ನ ಹೆಸರು SHASHIKANTH JAHAGIRDHAR. ಭೇಟಿಯಾಗೋಣ ಈ ವೆಬಿನಾರ್ನಲ್ಲಿ. ನಮಸ್ಕಾರ.